ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಿಂದ ಯಾವಾಗ ನಮ್ಮ ಜಿಲ್ಲೆಗೆ ಒಬ್ಬ ಅನಾಮಿಕ ಬಂಧನ, ಆ ದಿನದಿಂದ ನಂತರ SIT ರಚನೆ ಆದ ಅಂದಿನಿಂದ ಅನೇಕ ಚರ್ಚೆಗಳು ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಆಗುವುದನ್ನು ನೀವೆಲ್ಲ ನೋಡಿದ್ದೀರಿ. ಇದರ ಮಧ್ಯದಲ್ಲಿ ಸಾಮಾಜಿಕ ಜಾಲದಲ್ಲಿ ಕೂಡ ಬಹಳಷ್ಟು ಚರ್ಚೆ ಆಗುವುದನ್ನು ನಾವೆಲ್ಲ ನೋಡಿದ್ದೇವೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಮತ್ತೆ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಚರ್ಚೆಗಳ ಮಧ್ಯೆ ಕೂಡ ಭಾರತೀಯ ಜನತಾ ಪಾರ್ಟಿ ಹಿಂದೆ ಕೂಡ ಇತ್ತು ಸೌಜನ್ಯ ಪ್ರಕರಣದ ಬಗ್ಗೆ, ಇವತ್ತು ಕೂಡ ಅದನ್ನೇ ಮತ್ತೆ ಸ್ಪಷ್ಟ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಹತ್ಯೆಯಾಗಿರುವಂಥ ಈ ಒಂದು ಪ್ರಕರಣದ ತನಿಖೆ ಅಥವಾ ಅನಂತರ ಬಂದಿರುವಂಥ ತೀರ್ಪು ಯಾವುದೇ ಇದ್ದರೂ ಕೂಡ ಇವತ್ತು ಏನು ಸೌಜನ್ಯನ ಬಗ್ಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತಿಗೂ ಸ್ಪಷ್ಟವಾಗಿ ಸೌಜನ್ಯ ಹತ್ಯೆ ಪ್ರಕರಣವನ್ನ ಮತ್ತೆ ಯಾವ ಆಯಾಮದಲ್ಲಿ ತನಿಖೆ ಮಾಡಿದ್ರು ಅದಕ್ಕೆ ಬೆಂಬಲವನ್ನ ಕೊಡ್ತದೆ. ಮತ್ತು ಆ ತನಿಖೆಯಲ್ಲಿ ಯಾವ ಅಧಿಕಾರಿಗಳು ತಪ್ಪು ಮಾಡಿದಿದ್ರು ಕೂಡ ಅವರನ್ನು ಕೂಡ ಮರು ತನಿಖೆ ಮಾಡುವುದಕ್ಕೆ ಕೂಡ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಡ್ತದೆ. ಮತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವುದರಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಸರ್ಕಾರಕ್ಕೆ ಮತ್ತು ಕಾನೂನಿನಡಿ ನ್ಯಾಯಾಂಗದಡಿ ಏನು ಕೆಲಸ ಕಾರ್ಯ ಆಗ್ತದೆ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತದೆ ಅಂತ ಈ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಒಂದು ಸ್ಪಷ್ಟವಾದ ನಿಲುವನ್ನ ತಗೊಂಡಿದೆ, ಅದೇ ರೀತಿ ಈ ಒಂದು ನಿಲುವಿಗೆ ಬದ್ಧರಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂಥ ಸಂತೋಷ್ ಜಿ ಅವರು ಕೂಡ ಸ್ಪಷ್ಟವಾಗಿ ನಮಗೆಲ್ಲ ನಿರ್ದೇಶನ ನೀಡಿರುವಂಥದ್ದು, ಸೌಜನ್ಯ ಪ್ರಕರಣದಲ್ಲಿ ನಾವು ಸ್ಪಷ್ಟವಾಗಿ ನಮ್ಮ ಪಾರ್ಟಿ ಕ್ಲಿಯರ್ ಇರಬೇಕು, ನಾವು ಆ ಒಂದು ಪ್ರಕರಣದ ತನಿಖೆ ಮತ್ತು ನ್ಯಾಯ ಕೊಡಿಸುವಲ್ಲಿ ನಮ್ಮ ಪಾರ್ಟಿ ಕ್ಲಿಯರ್ ಇರಬೇಕು ಎನ್ನುವ ನಿಲುವು ಅವರದ್ದು ಆಗಿತ್ತು. ಅವರು ಇಷ್ಟೆಲ್ಲ ಕ್ಲಿಯರ್ ಇರುವಂಥ ಸಂದರ್ಭದಲ್ಲಿ ಕೂಡ ಅವರ ಬಗ್ಗೆ ಒಂದು ಸಾಮಾಜಿಕ ಜಾಲದಲ್ಲಿ ಈ ರೀತಿ ಅವಹೇಳನ ರೀತಿಯಲ್ಲಿ ಮತ್ತು ಅತ್ಯಂತ ಕೆಟ್ಟ ಶಬ್ದದಲ್ಲಿ ಮತ್ತು ಮನಸ್ಸಿಗೆ ನೋವು ಕೊಡುವ ರೀತಿಯಲ್ಲಿ ಮಾತುಕತೆ ಮಾತಾಡಿರುವಂಥದ್ದನ್ನು ನಾನು ಅತ್ಯುಗ್ರ ಶಬ್ದದಲ್ಲಿ ಖಂಡನೆಯನ್ನು ಮಾಡ್ತಾ ಇದ್ದೇನೆ. ಇದು ಕೇವಲ ಅವರದ್ದು ಅಂತಲ್ಲ, ಸ್ಥಳೀಯ ಶಾಸಕರಿರ್ಬೋದು ಅಥವಾ ನಮ್ಮ ಜಿಲ್ಲೆಯ ನಾಯಕರ ಬಗ್ಗೆ ಇರ್ಬೋದು ಅಥವಾ ನಮ್ಮ ರಾಜ್ಯ ನಾಯಕರ ಬಗ್ಗೆ ಇರ್ಬೋದು, ಈ ರೀತಿ ಸಾಮಾಜಿಕ ಜಾಲದಲ್ಲಿ ಈ ರೀತಿ ಮನಸ್ಸು ಬಂದ ರೀತಿಯಲ್ಲಿ ಅವರು ಏನು ಮಾತಾಡ್ತಾರೆ ಅಂತ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಮಾತಾಡ್ತಾರೆ. ನ್ಯಾಯಯುತವಾಗಿ ಅವರವರ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ನಮ್ದು ಏನೂ ವಿರೋಧ ಇಲ್ಲ. ಆದರೆ ಈ ರೀತಿಯಾಗಿ ಸಾಮಾಜಿಕ ಜಾಲದಲ್ಲಿ ಮನಸ್ಸಿಗೆ ನೋವು ಕೊಡುವ ರೀತಿಯಲ್ಲಿ ಈ ರೀತಿ ಮಾತಾಡೋದು ಅತ್ಯಂತ ತಪ್ಪು. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆ ಆದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಸ್ಪಷ್ಟವಾಗಿ ಅವರು ಕೂಡ ಅವರದೇ ಆದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದನ್ನು ಮಾಡಬೇಕಿತ್ತು. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಬೇರೆ ಕಳೆದ 3-4 ತಿಂಗಳ ಹಿಂದೆ ಅಥವಾ ಈ ಹಿಂದೆ ಏನು ಯೋಚನೆ ಈ ಜಿಲ್ಲೆಯಲ್ಲಿ ಮಾಡಿದಿದ್ರು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಸಂತೋಷ್ ಜಿ ಅವರು ನಮ್ಮ ಸಂಘಟನೆಗೆ ಹಿರಿಯರು. ಸಂಘಟನೆಯನ್ನ ಕಟ್ಟಿ ಬೆಳೆಸುವಲ್ಲಿ ಅವರದ್ದು ಕೂಡ ನೀವೊಂದು ಇವತ್ತಿನ ದಿನಮಾನದಲ್ಲಿ ಅವರು ಸಂಘಟನೆಗೆ ಪ್ರಬಲವಾಗಿ ಇರುವಂತ ನಾಯಕರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದವರು. ಕೌಟುಂಬಿಕ ಜೀವನವನ್ನ ಬದಿಗಿಟ್ಟು ರಾಷ್ಟ್ರ ಜೀವನವನ್ನ ಮಾಡಿಸ್ಲಿಕ್ಕೆ ಮಾಡುವಂತಹ ಸಂದರ್ಭದಲ್ಲಿ ಇಡೀ ರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡುವವರು ಮತ್ತು ಇಡೀ ರಾಷ್ಟ್ರದಲ್ಲಿ ಅನೇಕ ಕಾರ್ಯಕರ್ತರನ್ನ, ವಿಶೇಷವಾಗಿ ನಮ್ಮಂತ ಕಾರ್ಯಕರ್ತರನ್ನ ಬೆಳೆಸಿರುವಂತ ಒಬ್ಬ ನಮ್ಮ ರಾಷ್ಟ್ರೀಯ ನಾಯಕರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಅವರು ಯಾವುದೇ ಆಶೆಯನ್ನ ಇಟ್ಟುಕೊಂಡು ಕೆಲಸ ಮಾಡಿದವರಲ್ಲ. ಜೀವನದ ಎಲ್ಲ ಸಂದರ್ಭದಲ್ಲೂ ನನ್ನ ರಾಷ್ಟ್ರ, ನನ್ನ ಧರ್ಮ, ನಮ್ಮ ಸಂಸ್ಕೃತಿ ಎನ್ನುವ ರೀತಿಯಲ್ಲಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸಂಘಟನೆಯಲ್ಲಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಈ ರೀತಿ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡುವಂತ ಸಂದರ್ಭದಲ್ಲಿ ABVP ಇರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಸಂಘದ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹೋಗಿ ಕೆಲಸ ಕಾರ್ಯವನ್ನು ಮಾಡಿರುವವರು. ಮತ್ತು ಯಾವ ಸಂದರ್ಭದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಜವಾಬ್ದಾರಿ ಇದ್ರೆ ಮುಂದೆ ಸಂಘದ ಎಲ್ಲ ಕೆಲಸ ಕಾರ್ಯವನ್ನು ನಿರಂತರವಾಗಿ ಮಾಡುವಂತ ನಮ್ಮ ಸಂತೋಷ್ ಜಿ ಅವರು. ಅವರು ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ರಾಷ್ಟ್ರೀಯ ನಾಯಕರ ಮಟ್ಟದಲ್ಲಿ ಸಂಘಟನೆ ಬೆಳೆಸಲಿಕ್ಕೆ ಕೆಲಸ ಕಾರ್ಯವನ್ನ ನಿರಂತರವಾಗಿ ಮಾಡಿರುವವರು. ಅವರು ಅವರದೇ ಆದ ಸ್ವಂತಕ್ಕೋಸ್ಕರ ಏನೂ ಮಾಡದೆ ಸಮಾಜಕ್ಕೋಸ್ಕರ, ಸಂಘಟನೆಗೋಸ್ಕರ ರಾತ್ರಿ ಹಗಲು ದುಡಿಯುವಂತ ನಮ್ಮ ಹಿರಿಯರು. ಅವರ ಬಗ್ಗೆ ಸಾಕಷ್ಟು ಹಿಂದೆ ಕೂಡ ಟೀಕೆ ಟಿಪ್ಪಣಿ ಬಂದಾಗ ಅದಕ್ಕೆ ಉತ್ತರ ಕೊಡದೆ ಸಂಘಟನೆ ಬೆಳೆಸುವ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದವರು. ಈ ಎಲ್ಲ ವಿಚಾರಗಳ ಜೊತೆಗೆ ಪಕ್ಷಕ್ಕೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ರಾಷ್ಟ್ರಭಕ್ತಿಯೊಂದಿಗೆ ಪಕ್ಷಕ್ಕೆ ತನ್ನನ್ನು ತನ್ನ ಅರ್ಪಿಸಿಕೊಂಡು ಸಂಘಟನಾತ್ಮಕ ಕೆಲಸ ಕಾರ್ಯವನ್ನು ಮಾಡುವಂತ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಸಂತೋಷ್ ಜಿ ಅವರು. ಅವರು ಇದೇ ಧರ್ಮಸ್ಥಳ ಪ್ರಕರಣದಲ್ಲಿ ಈಗ ಅವರ ಬಗ್ಗೆ ಟೀಕೆ ಮಾಡಿದ್ದಾರೆ. ನಾನು ನೆನಪು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಶಬರಿಮಲೆ ಪ್ರಕರಣ ಬಂದಾಗ, ಶನಿ ಶಿಂಗ್ಣಾಪುರ ಸಮಸ್ಯೆ ಬಂದಾಗ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೂಡ ದೊಡ್ಡ ಮಹತ್ತರವಾದ ಪಾತ್ರವನ್ನು ವಹಿಸಿರುವಂತವರು ಸನ್ಮಾನ್ಯ ಸಂತೋಷ್ ಜಿ ಅವರು.
ಅವರಿಗೆ ಈ ರೀತಿಯ ಅಪಮಾನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಇಡೀ ರಾಷ್ಟ್ರದ ನಮ್ಮ ಲಕ್ಷಾಂತರ ಕಾರ್ಯಕರ್ತರೇನಿದ್ದಾರೆ ಅವರಿಗೆ ಮಾಡಿರುವ ಅಪಮಾನ ಇದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷವಾಗಿ ನಾನು ಜಿಲ್ಲಾಧ್ಯಕ್ಷನಾಗಿ ಜಿಲ್ಲೆಯ ವತಿಯಿಂದ ಈ ರೀತಿಯ ಅಪಮಾನ ಮಾಡಿದವರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕು. ಈ ರೀತಿ ತಗೊಳ್ಳೋದಕ್ಕೆ ಯಾಕೆ ಪೊಲೀಸ್ ಇಲಾಖೆ ಹಿಂದೆ ಮುಂದೆ ನೋಡ್ತದೆ ಅಂತ ನಮಗೆ ಅನಿಸ್ತದೆ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ನಾನು ಸಾಕಷ್ಟು ಸಂಗತಿಯನ್ನ ನೋಡಿದ್ದೇನೆ. 84 ವರ್ಷದ ಪೂವಪ್ಪಣ್ಣನ ಮನೆಗೆ ಏನೂ ಕೇಸಿಲ್ಲದೆ ಹೋಗಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಮನೆಗೆ, ಏನೂ ಇಲ್ಲದ ಕಾರ್ಯಕರ್ತರ ಮನೆಗೆ ಹೋಗಿದ್ದಾರೆ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತಾಡಿದವರನ್ನ ಈ ಜಿಲ್ಲೆಯ ದಕ್ಷ ಪೊಲೀಸ್ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಮ್ಗೆ ಸಂಶಯ ಬರ್ತಾ ಇದೆ. ಈ ರಾಜ್ಯದ ಸರ್ಕಾರ ಆಡಳಿತ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಎನ್ನುವ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇವತ್ತು ಆ ಒಂದು ಭಾಗದ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರು ಯಾರ್ಯಾರ ಭಾವನೆಯನ್ನ ಅವರವರು ಅವರ ರೀತಿಯಲ್ಲಿ ಹೇಳುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಅಲ್ಲಿ ಅನಾಮಿಕ ಒಬ್ಬನು ಬಂದ ತಕ್ಷಣ ಅವನ ಮುಖಾಂತರ ಅಲ್ಲಿ ಆ ಅಸ್ಥಿ ಪಂಜರವನ್ನ ಅಥವಾ ಹೂತದ್ದನ್ನ ಅದನ್ನ ತನಿಖೆ ಮಾಡುವಂಥದ್ದು SIT ಅವರಿಗೆ ರಾಜ್ಯ ಸರ್ಕಾರ ಕೊಟ್ಟಿದೆ, ಅದು ಮಾಡ್ತಾರೆ. ಅದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಅದು ಇನ್ನೂ ಬೇಕಾದ್ರೆ 40 ಗುಂಡಿ ತೆಗೆದ್ರು ನಮ್ದೇನು ತೊಂದರೆ ಇಲ್ಲ, ಅದು ಅವರು ಮಾಡ್ಕೊಂಡು ಹೋಗ್ಲಿ. ಅದಕ್ಕೆ ತನಿಖೆ ಮಾಡೋದಕ್ಕೆ, ಅಲ್ಲಿಯ ಸತ್ಯಾಸತ್ಯತೆ ವಾಪಸ್ ಹೊರಗೆ ಬರುವುದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಹಿಂದೂ ಧರ್ಮ ಮತ್ತು ಧಾರ್ಮಿಕ ಸ್ಥಳಕ್ಕೆ ಅಪಚಾರ ಆಗಬಾರದು, ಧರ್ಮಸ್ಥಳದ ಹೆಸರು ಹಾಳು ಮಾಡುವಂಥದ್ದು ತಪ್ಪು ಎನ್ನುವ ರೀತಿಯಲ್ಲಿ ನಮ್ಮ ಅನಿಸಿಕೆ. ಇದನ್ನು ಯಾಕೆ ಹೇಳಿದ್ದೇನೆ ಅಂದ್ರೆ, ಧರ್ಮಸ್ಥಳ ಮಾತ್ರ ನಾವು ಯೋಚನೆ ಮಾಡ್ತಾ ಇಲ್ಲ. ಇಡೀ ಜಿಲ್ಲೆಯಲ್ಲಿ ಕೊರಗಜ್ಜ ನಮ್ಗೆ ಆರಾಧ್ಯ ದೈವ. ಕೊರಗಜ್ಜನ ಕಟ್ಟೆಗೆ ತೊಂದರೆ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡಿದೆ, ಅದರ ವಿರುದ್ಧ ಹೋರಾಟ ಮಾಡಿದೆ. ಇವತ್ತು ಧರ್ಮಸ್ಥಳ ಇಡೀ ಜಗತ್ತಿನ ದೊಡ್ಡ ಕ್ಷೇತ್ರ, ದೊಡ್ಡ ದೇವಸ್ಥಾನ, ಅದಕ್ಕೆ ಯಾವುದೇ ರೀತಿಯ ಅಪಮಾನ, ಆ ಹೆಸರಿಗೆ, ಆ ದೇವಸ್ಥಾನಕ್ಕೆ ಅಪಚಾರ ಆಗಬಾರ್ದು, ಹಿಂದೂ ಧಾರ್ಮಿಕ ನಂಬಿಕೆಗೆ ತೊಂದರೆ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಈ ಎಲ್ಲ ಸಂಗತಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಇವತ್ತು ಆ ಅನಾಮಿಕನ ಬಗ್ಗೆ ಕೂಡ ಇವತ್ತು ಸಂಶಯ ಬರುವ ರೀತಿಯಲ್ಲಿ ಆಗ್ತಾ ಇದೆ. ಅನಾಮಿಕ ನಿನ್ನೆ ಮೊನ್ನೆ ತನಕ ನಾವು ಮೊನ್ನೆನೆ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಈಗಾಗಲೇ ಒತ್ತಾಯ ಮಾಡಿದ್ದೆವು. ಆ ಅನಾಮಿಕನ ಬಗ್ಗೆ ನಮ್ಗೆ ಸಂಶಯ ಇದೆ ಅನ್ನುವುದನ್ನು ಕೂಡ ನಾವು ಸ್ಪಷ್ಟ ಮಾಡಿದ್ದೆವು.
ನಮ್ಗೆ ಈಗಾಗಲೇ ಮಾಧ್ಯಮದಲ್ಲಿ ಬಂದಿರುವಂತ ವರದಿ ಪ್ರಕಾರ SIT ಇಡೀ ದಿನ ಅವರನ್ನು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ನಮ್ಗೆ 2-3 ಜನ ಇದರ ಹಿಂದ್ಗಡೆ ಪ್ರೆಷರ್ ಹಾಕಿದ್ದಾರೆ, ನಮ್ಗೇನು ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಅವರು ಉತ್ತರ ಕೊಡ್ತಾರೆ ಅಂತ ಇವತ್ತು ನಿನ್ನೆ ಮಾಧ್ಯಮದಲ್ಲಿ ಎಲ್ಲ ಬರ್ತಾ ಇತ್ತು. ಇವತ್ತು ಆ 3 ಜನ ಯಾರು ಒತ್ತಡ ಹಾಕಿದವರು, ಆ 3 ಜನ ಹಾಕಿದವರು ಯಾರು ಅಂತ ಆಗಬೇಕು. ಇವತ್ತು ಸೆಂಥಿಲ್ರ ಹೆಸರು ಭಾರಿ ಜೋರಾಗಿ ಮಾಧ್ಯಮದಲ್ಲಿ ಬರ್ತಾ ಉಂಟು. ಆ ಸೆಂಥಿಲ್ರ ಇದ್ರ ಅದು ಇನ್ಯಾರಿದ್ದಾರೆ? ಇವತ್ತು DKಶಿ ಅವರು ಕೂಡ ಒಂದ್ಸಲ ಪ್ರಾರಂಭದಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದ್ರು, ಎಡಪಂಥೀಯರ ಒತ್ತಡಕ್ಕೋಸ್ಕರ ಈ SIT ರಚನೆ ಮಾಡಿದೆ ಅಂತ ಗುಂಡೂರಾವ್ ಹೇಳಿದ್ರು. ಆನಂತರ DK Shivakumar ಅವರು ಇದರ ಹಿಂದ್ಗಡೆ ಒಂದು ಷಡ್ಯಂತ್ರ ನಡೀತದೆ ಅಂತ DK Shivakumar ಅವರು ಕೂಡ ಹೇಳಿದ್ರು. ಈ ಎಲ್ಲ ಸಂಗತಿಯನ್ನ ನೋಡುವಾಗ ಆ ಅನಾಮಿಕ ಹೇಳಿದ್ದನ್ನೇ ನೋಡಿಕೊಂಡು ಮಾಡುವಂಥದ್ದು ನೋಡಿದ್ರೆ ಯಾವುದೋ ಒಂದು ಇಡೀ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವಸ್ಥಾನದ ಮೇಲೆ, ಹಿಂದೂ ವಿಚಾರದ ಮೇಲೆ ಒಂದು ಷಡ್ಯಂತ್ರದ ಭಾಗ ಆಗ್ತದೆ ಎನ್ನುವುದನ್ನ ಕಾಂಗ್ರೆಸ್ನ ಆಡಳಿತಾರೂಢ ಕಾಂಗ್ರೆಸ್ನವರು ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಸಂದೇಹಕ್ಕೆ ಕಾರಣ ಆಗಿರುವಂತದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಅನಾಮಿಕನನ್ನ ಇನ್ನೂ ಯಾಕೆ ಫ್ರೀ ಆಗಿ ಬಿಟ್ಟಿದ್ದಾರೆ, ಅವರನ್ನು ಯಾಕೆ ಬಂಧನ ಮಾಡಿ ತನಿಖೆ ಮಾಡ್ತಾ ಇಲ್ಲ, ಆ 3 ಜನ ಯಾರು, ಅದರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ, ಈ ಎಲ್ಲ ಪ್ರಶ್ನೆಯನ್ನ ಇವತ್ತು ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ಸಂಶಯದ ರೀತಿಯಲ್ಲಿ ಈ ಒಂದು ಘಟನೆ ನಡೀತಾ ಉಂಟು. ಇದೇ ಸಂದರ್ಭದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂಗಳ ಮೇಲೆ ಒಂದು ರೀತಿಯ, ನಾವು ಅನೇಕ ತಿಂಗಳುಗಳಿಂದ ಈ ಸರ್ಕಾರ ಬಂದಂದಿನಿಂದ ನಾವು ಹೇಳ್ತಾ ಬಂದಿದ್ದೇವೆ, ಹಿಂದೂಗಳ ಮೇಲೆ ಸವಾರಿ ಮಾಡುವಂಥದ್ದು ಆಗ್ತಾ ಇದೆ ಅಂತ. ಕಳೆದ 2-3 ತಿಂಗಳ ಹಿಂದೆ ಈ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ಆದಂತ ಸಂದರ್ಭದಲ್ಲಿ ಪೊಲೀಸ್ ಇಲ್ಲಿಯ 2 ಪೊಲೀಸ್ ಕಮಿಷನರ್ ಇರ್ಬೋದು ಅಥವಾ SP ಅವರು ಇರ್ಬೋದು, ಅವರೇ ಸುಮೋಟೋ ದ್ವೇಷ ಭಾಷಣ ಮಾಡಿದ್ದಾರೆ. ನಮ್ಮ ಹಿರಿಯರ ಮೇಲೆ ಕೂಡ ಕೇಸು ದಾಖಲು ಮಾಡುವಂಥದ್ದು ಮಾಡಿದ್ದಾರೆ. ಆದ್ರೆ ಇವತ್ತು ಧರ್ಮಸ್ಥಳದ ಪ್ರಕರಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ದ್ವೇಷ ಅಥವಾ ವೈಯಕ್ತಿಕ ಅಪಮಾನ ಮಾಡುವಂತ ಇದು ಆದ್ರೂ ಇದಕ್ಕೆ ಸುಮೋಟೋ ಕೇಸ್ ಮಾಡುವಂಥದ್ದು ಮಾಡ್ತಾ ಇಲ್ಲ, ಅವರ ಮೇಲೆ ಆಕ್ಷನ್ ತಗೊಳ್ಳುವಂಥದ್ದು ಮಾಡ್ತಾ ಇಲ್ಲ, ಇವತ್ತು ಬಂಧನ ಮಾಡುವಂಥದ್ದು ಮಾಡ್ತಾ ಇಲ್ಲ. ಇದು ಯಾಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟು ಸರ್ಕಾರ, ಪೊಲೀಸ್ ಇಲಾಖೆ ಯಾವುದೋ ಒಂದು ಷಡ್ಯಂತ್ರದ ಭಾಗಕ್ಕೆ ಬಲಿಯಾಗಿದೆಯಾ ಅಥವಾ ಒತ್ತಡಕ್ಕೆ ಬಲಿಯಾಗಿದ್ದಾರಾ? ಈ ಎಲ್ಲ ಸಂಶಯಗಳು ವ್ಯಾಪಕವಾಗಿ ನಮ್ಗೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಜನಸಾಮಾನ್ಯರಲ್ಲಿ ಈ ಸಂಶಯ ಪ್ರಾರಂಭ ಆಗಿದೆ. ಹಿಂದೂಗಳ ಮೇಲೇನೆ ಸವಾರಿ ಆಗ್ತದೆ ಅಂತ ಹೇಳುವುದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಧರ್ಮಸ್ಥಳದ ಪರವಾಗಿ ಜನಾರ್ದನ್ ಪೂಜಾರಿ ಅವರು ಹೇಳಿಕೆಯನ್ನು ಕೊಟ್ಟರು.
ಸ್ವಾಭಾವಿಕವಾಗಿ ಅವರು ಹಿರಿಯರಿದ್ದಾರೆ, ಈ ಜಿಲ್ಲೆಯಲ್ಲಿ ರಾಜಕಾರಣ ಯಾವುದೇ ಇರ್ಬೋದು, ಆದರೆ ಓಪನ್ ಆಗಿ ಅವರು ಹಿರಿಯರು ಅವರ ಭಾವನೆಗಳನ್ನು ತಿಳಿಸಿದ್ದಾರೆ. ಪುತ್ತೂರಿನ ಮಹಮ್ಮದ್ ಅಲಿ ಅವರು ಏಕಾಏಕಿ ಜನಾರ್ದನ ಪೂಜಾರಿ ಅವರನ್ನ ಟೀಕೆ ಮಾಡಿದ್ರು. ಅದು ಅವರ ಪಾರ್ಟಿಯೊಳಗಿನ ವಿಚಾರ ಆಗಿರ್ಬೋದು, ಆ ಪಾರ್ಟಿಯವರು ಏನು ಮಲಗಿದ್ದಾರೆ ಏನು ಗೊತ್ತಿಲ್ಲ. ಆದ್ರೆ ನಾರಾಯಣ ಗುರುಗಳನ್ನ ಎಳೆದು ತಂದ್ರು. ನಾರಾಯಣ ಗುರುಗಳು ಇಡೀ ದಾರ್ಶನಿಕ ವ್ಯಕ್ತಿ, ಅವರು ಜಗತ್ತಿಗೆ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದಂತ ಅವರು ನಾರಾಯಣ ಗುರುಗಳು. ಇಡೀ ಹಿಂದೂ ಸಮಾಜ ಅವರನ್ನು ಒಪ್ತದೆ. ನಾರಾಯಣ ಗುರುಗಳ ಇಡೀ ಜಿಲ್ಲೆಯಲ್ಲಿ ಆರಾಧನೆ, ಇಡೀ ರಾಜ್ಯದಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಇಡೀ ದೇಶದಲ್ಲಿ ಶಿವಗಿರಿಗೆ ಹೋಗುವ ಭಕ್ತರ ಜೊತೆಗೆ ಈ ದೇಶದ ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲರೂ ಶಿವಗಿರಿಗೆ ಹೋಗುವವರು. ಆ ನಾರಾಯಣ ಗುರುಗಳ ಬಗ್ಗೆ ಅಲ್ಲಿಯ ಕಾಂಗ್ರೆಸ್ಸಿನ ಮಹಮ್ಮದ್ ಅಲಿ ಏಕಾಏಕಿ ಅವರ ಬಗ್ಗೆ ಅಪಮಾನದ ರೀತಿಯಲ್ಲಿ ಮಾತಾಡ್ತಾರೆ. ಇವತ್ತು ಪುತ್ತೂರಿನಲ್ಲಿ ಓಪನ್ನ ಮನೆಗೆ ಹೋಗ್ಲಿಕ್ಕೆ ದಾರಿ ನೋಡಿದ್ದ ಆ ಪೊಲೀಸ್ ಇಲಾಖೆ ಇವತ್ತು ಮಹಮ್ಮದ್ ಅಲಿಯ ಮನೆ ಗೊತ್ತಿಲ್ವಾ? ಮಹಮ್ಮದ್ ಅಲಿಯ ಮೇಲೆ ಕೇಸ್ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಮಹಮ್ಮದ್ ಅಲಿಯನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಕಾಂಗ್ರೆಸ್ನವರು ಯಾಕೆ ಬಾಯಿ ಬಿಚ್ಚುತ್ತಾ ಇಲ್ಲ? ನಾರಾಯಣ ಗುರುಗಳನ್ನು ಅಪಮಾನ ಮಾಡಿದ್ದನ್ನು ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ತಾ ಇದ್ದಾರಾ? ಇದು ನಮ್ಮ ಪ್ರಶ್ನೆ. ಒಟ್ಟು ಇಡೀ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಒಟ್ಟು ಹಿಂದೂ ಸನ್ಯಾಸಿಗಳ ಮೇಲೆ, ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ, ಧಾರ್ಮಿಕ ಕ್ಷೇತ್ರಗಳ ಮೇಲೆ ಸವಾರಿ ನಿರಂತರವಾಗಿ ಆಗ್ತಾ ಉಂಟು. ಇದು ಏನೋ ಒಂದು ಕರ್ನಾಟಕ ರಾಜ್ಯದ ಮೇಲೆ ಒಂದು ಸವಾರಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡ್ತದ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಪ್ರಶ್ನೆಗಳು ಕಾಡ್ಲಿಕ್ಕೆ ಪ್ರಾರಂಭ ಆಗಿದೆ. ಇದನ್ನು ಸರಿಪಡಿಸುವಂತ ಕೆಲಸವನ್ನ ಮಾಡುವಂತ ಜವಾಬ್ದಾರಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ತನಿಖೆ SIT ತನಿಖೆ ನಿನ್ನೆ ನಿಲ್ಲಿಸಿದ್ದೇನೆ ಅಂತ ಹೇಳ್ತಾರೆ. ಮುಂದೆ ಆ ಮನುಷ್ಯ ಎಲ್ಲಿ ದಾರಿ ತೋರಿಸ್ತಾನೆ ಅಲ್ಲಿಗೆ ಹೋಗುವಂತ ಯೋಚನೆ ಮಾಡ್ತಾರ ಅಥವಾ ಅವನನ್ನೇ ತನಿಖೆ ಮಾಡ್ತಾರ? ಸಾರ್ವಜನಿಕವಾಗಿ ಪ್ರಶ್ನೆ ಪ್ರಾರಂಭ ಆಗಿದೆ. ವಿಧಾನಸಭೆಯಲ್ಲಿ ಪರಮೇಶ್ವರ್ ಅವರು ಎಲ್ಲ ತನಿಖೆ ಆದ ನಂತರ ಹೇಳ್ತೇನೆ ಅಂತ ಹೇಳ್ತಾರೆ. ಇವತ್ತು ಹೆಚ್ಚಿನ ಅಂಶ ಅಲ್ಲಿ ಸಿಕ್ಕಿರುವಂತ ಅಸ್ಥಿ ಪಂಜರದ ತನಿಖೆಯನ್ನು ಮಾಡ್ಲಿಕ್ಕೆ ಇಷ್ಟು ದಿನ ಬೇಕಾ? ಈ ಎಲ್ಲ ಪ್ರಶ್ನೆಗಳು ಪ್ರಾರಂಭ ಆಗಿದೆ. ಒಟ್ಟು ತನಿಖೆಯ ವಿವರವನ್ನ ಸಾರ್ವಜನಿಕವಾಗಿ ಯಾಕೆ ಹೇಳ್ತಿಲ್ಲ? ಇದು ಕೂಡ ಪ್ರಶ್ನೆಗೆ ಕಾರಣ ಆಗಿದೆ. ದಿನಕ್ಕೊಂದು ಆಪಾದನೆ ಮಾಡುವಂಥದ್ದು, ದಿನಕ್ಕೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು, ದಿನಕ್ಕೊಬ್ಬ ಯೂಟ್ಯೂಬ್ ಅಲ್ಲಿ ಆಪಾದನೆ ಮಾಡುವಂಥದ್ದು, ಈ ಎಲ್ಲ ಸಂಗತಿಯ ಬಗ್ಗೆ ಕೇವಲ ಒಂದು ಯೂಟ್ಯೂಬ್ ಅಲ್ಲಿ ಅವ ಆರೋಪ ಮಾಡಿದ ತಕ್ಷಣ ಈ ಎಲ್ಲ ಸಂಗತಿಗೆ ಒತ್ತು ಕೊಡುವ ಕೆಲಸವನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸಮೀರ್ನನ್ನು ಬಂಧನ ಮಾಡಬೇಕು, ಅನಾಮಿಕನನ್ನು ಬಂಧನ ಮಾಡಬೇಕು. ಒಟ್ಟು ಇದರ ವಿರುದ್ಧ ಒಟ್ಟು ಯಾರು ಷಡ್ಯಂತ್ರ ಮಾಡ್ತಾರಂತ ಈಗಾಗಲೇ DK Shivakumar ಸರ್ಕಾರದ ಉಪಮುಖ್ಯಮಂತ್ರಿ ಹೇಳಿದ್ದಾರೆ. ಎಲ್ಲ ಸಂಗತಿಗಳನ್ನು ಮುಂದಿಟ್ಟುಕೊಂಡು ತನಿಖೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಯಾರ್ಯಾರನ್ನು ಬಂಧನ ಮಾಡಬೇಕು, ಯಾರ್ಯಾರ ಮೇಲೆ ಸುಮೋಟೋ ಕೇಸ್ ಹಾಕಬೇಕು, ಯಾರ್ಯಾರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು, ಅದನ್ನು ತಗೊಳ್ಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಒತ್ತಾಯ ಮಾಡ್ಲಿಕ್ಕೆ ಇಚ್ಛಿಸ್ತದೆ.
ಕುಂಪ್ಲವ್ರೆ, ಈಗ ಇದು ನಿಮ್ಮ ಸಂತೋಷ್ ಅವ್ರ ಮೇಲೆ ಅದಾಗಿ ಬಹಳ ದಿವಸ ಆಯ್ತು, ಈಗ ಒಂದು 3-4 ದಿವಸ ಆಯ್ತು. ಆಮೇಲೆ ಇದ್ರ ಬಗ್ಗೆನೂ ಹೇಳಿದ್ರಿ, ಈಗ ನಾರಾಯಣ ಸಾರಿ ಜಾನದ ಪೂಜಾರಿ ಅವರು ಇದನ್ನ ಇದರಲ್ಲಿ ಎಂತ ಮೊಹಮ್ಮದ್ ಅಲಿ ಅವರು ಇವ್ರ ಮೇಲೆ, ನಾರಾಯಣ ಗುರುಗಳ ಮೇಲೆ ಇದು ಅವರು ಸುಮೋಟೋ ಕೇಸ್ ಕೇಳ್ತಾ ಇದ್ದಾರೆ. ಬಟ್ ನಿಮ್ಮಿಂದ ಯಾವುದೇ ಆಕ್ಷನ್ ಇದರಿಂದ ನೀವು ಕೇಳ್ತಾ ಇದ್ದೀರಿ, ಬಟ್ ನಿಮ್ಮಿಂದನೂ ಒಂದು ಆಗ್ಬೇಕಲ್ಲ, ಆಗ್ಲಿಲ್ಲ ಅಂತಂದ್ರೆ
ಓಪನ್ ನನ್ನ ಮನೆಗೆ ಹೋಗ್ಲಿಕ್ಕೆ ಯಾರಾದ್ರೂ ಹೇಳಿದ್ರ?
ಅಲ್ಲ, ಅದಲ್ಲ ಪ್ರಶ್ನೆ ಇರೋದು ಅದಲ್ಲ.
ಅಲ್ಲ ಅಲ್ಲ, ಕೇಳುದು ನಿಮ್ಮ ಹತ್ರ ಕೇಳುದು. ಪುತ್ತೂರಿನ ಸಂಘದ ಮನೆಯವರ ಹತ್ರ, ಪುತ್ತೂರಿನ ನಮ್ಮ ಇವರ ಯಾರು ಪೋಪಣ್ಣನ 84 ವರ್ಷದ ಪೋಪಣ್ಣನ ಮನೆಗೆ ಹೋಗಿ ಪೊಲೀಸ್ನವರು ಹೋಗುವಾಗ ಯಾರ ಹತ್ರ ಯಾರಾದ್ರೂ ಹೇಳಿ ಹೋದತ್ತ? ಇವರಿಗೆ ಈ ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಏನು ಧಿಕ್ಕರಿಸುವವರು, ದ್ವೇಷದ ಭಾಷಣ ಮಾಡುವವರು, ಮನಸ್ಸಿಗೆ ನೋವು ಮಾಡುವವರು, ನಾವು ಆಕ್ಷನ್ ತಗೊಳ್ತೇವೆ ಅಂತ ಈ ಸರ್ಕಾರದವರು ಹೇಳಿದ್ದು. ನಮ್ಮ ಗೃಹ ಮಂತ್ರಿಯವರು ನಮ್ಮ ಇಲ್ಲಿ ಶಾಂತಿ ಸಭೆಯಲ್ಲಿ ಬರುವಾಗ ಯಾರೇ ತಪ್ಪು ಮಾಡಿದ್ರು ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತೇನೆ ಅಂತ ಸ್ವತಃ ಪರಮೇಶ್ವರೇ ಹೇಳಿದ್ದು. ನಾವು ಹೇಳಿಯೇ ಅವರಿಗೆ ಮಾಡ್ಬೇಕಾ? ಈ ಡಿಮಾಂಡ್ ಅನ್ನು ನಾವು ಇಡ್ಬೇಕಾ?
ಆಂಟಿ ಕಮ್ಯುನಲ್ ಫೋರ್ಸ್
ಸಂತೋಷ್ ವಿರುದ್ಧ ಏನು ಆಪಾದನೆ ಏನು? ಸಂತೋಷ್.
ಅಲ್ಲ, ಆಪಾದನೆ ಏನಿಲ್ಲ. ಆಪಾದನೆ ಏನು ಮಾಡಿದ್ದಾರೆ? ಆಪಾದನೆ ಎಲ್ಲ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದದನ್ನ ನಾವು ನೋಡಿದ್ದೇವೆ, ಅದು ತಪ್ಪು ಅಂತ ಹೇಳಿದ್ದು ಅಷ್ಟೇ.
ಆರೋಪ
ತಪ್ಪು ಯಾರು ಆ ತರ ಮಾತಾಡಿದ್ದಾರೆ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳಿ
ನಿಮ್ಮ ಪಾರ್ಟಿಯಿಂದ ಯಾವ್ದು ಕಂಪ್ಲೇಂಟ್ ಕೊಡ್ತಾ ಇಲ್ವಾ ನೀವು?
ಕೊಟ್ಟಿದ್ದಾರೆ.
ಕೊಟ್ಟಿದೆ.
ಯಾರು? ಅಲ್ಲ, ನೀವು ಉಡುಪಿಯಲ್ಲಿ ಆಗಿದೆ ಕಂಪ್ಲೇಂಟ್ ಆಗಿದೆ, ನಿಮ್ಮಿಂದ
ನಮ್ಮ ಪಾರ್ಟಿ
ಕಾರ್ಯಕರ್ತರು ಕೊಟ್ಟಿದ್ದಾರೆ.
ಇಲ್ಲಿ ಏನಾದ್ರು ಆಗ್ತಾ ಇದೆಯಾ?
ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ.
ಎಲ್ಲೆಲ್ಲಿ ಆಗಿದೆ?
ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಆ ಸ್ಟೇಷನ್ ಅಲ್ಲಿ ಆಗಿದೆ
ಎಲ್ಲಿ ಇಲ್ಲಿ ಆಗಿದೆಯಾ?
ಹೌದು, ಮಂಗಳೂರು ನಮ್ಮ ಜಿಲ್ಲೆಯಲ್ಲಿ.
ಆಗಿದೆ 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 ಮಂಗಳೂರಲ್ಲಿ, ಈ ಜಿಲ್ಲೆಯಲ್ಲಿ ಆಗಿದೆ.
ಅಲ್ಲ, ಈಗ ಸಂತೋಷ್ ಧರ್ಮಸ್ಥಳದ ಪರವಾಗಿದ್ದಾರೆ ಅಂತ ಏನಾದ್ರು ಹೇಳಿಕೆ ಕೊಟ್ಟಿದ್ದಾರೆ?
ಅಲ್ಲ, ಅವರು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಅವರು ಈ ವಿಷಯಕ್ಕೆ ಅವರಿಗೆ ತುಂಬಾ ಕೆಲಸ ಉಂಟು. ನಮ್ಮ
ಅಲ್ಲ, ಅವರು ಹೇಗೆ ಇದರ ವಿಷಯದಲ್ಲಿ ಬಂದರು?
ಅದು ಅವ್ರಿಗೆ ಕೇಳಿ.
ಅದು ಯಾರು ಯಾರು ಈ ವಿಷಯವನ್ನ ಕೆಣಕಿದ್ದಾರೆ ಅವರೇ ಉತ್ತರ ಕೊಡಬೇಕು ಹೊರತು ಸಂತೋಷ್ ಜಿ ಈ ವಿಷಯದ ಬಗ್ಗೆ ಸ್ಪಷ್ಟವಾಗಿ ಪಾರ್ಟಿಗೆ ನಿರ್ದೇಶನ ಕೊಡ್ಬೇಕು, ಅದು ಕೊಟ್ಟಿದ್ದಾರೆ.
ಅಲ್ಲ, ಯಾಕೆ? ಅಲ್ಲ, ನೀವು ಯಾಕೆ ಮತ್ತೆ ಅವರ ಪರವಾಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವರ ಅವರಿಗೆ ಕಾರ್ಯಕರ್ತರು.
ಅವರು ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅಲ್ಲಲ್ಲ, ಅವರು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ. ಅವರ ಪರವಾಗಿ ನಮ್ಮ ಮೋದಿ ಅವರಿಗೆ ಬೈದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದ? ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅವರಿಗೆ ಏನಾದ್ರೂ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಮಾಡಿದ್ರೆ ಕಾರ್ಯಕರ್ತರಾಗಿ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದ?
ಅಲ್ಲ, ಅವರ ಸೂಚನೆಯಂತೆ ಬಿಜೆಪಿ ಬೆಂಗಳೂರಿಂದ ಧರ್ಮಸ್ಥಳಕ್ಕೆ
ಸೂಚನೆ ತುಂಬ ಕೊಡ್ತಾರೆ.
ಅವ್ರು ಯಾಕೆ ಸೂಚನೆಗಳು ಯಾವುದು?
ಧರ್ಮಸ್ಥಳ ಪರವಾಗಿ
ಧರ್ಮಸ್ಥಳದ ಪರವಾಗಿ ಪಾರ್ಟಿ ಏನು ತೀರ್ಮಾನ ತಗೊಳ್ತದೆ ಅದನ್ನೇ ನಮ್ಮ MLA ಅವರು, ಪಾರ್ಟಿ ಕಾರ್ಯಕರ್ತರು ಮಾಡ್ತಾರೆ.
ಈಗ ಮೊನ್ನೆ ನಿಮ್ಮ ಪಕ್ಷದ ಅಧ್ಯಕ್ಷರು ಬಂದಾಗ SIT ತನಿಖೆ ಬಗ್ಗೆ ಒಂದು ಸ್ಪಷ್ಟ ಇದನ್ನ ಹೇಳಿ ಹೋದ್ರು. ತನಿಖೆ ಬಗ್ಗೆ
ಈಗಲೂ ಅದೇ ನಮ್ಮ ನಿಲುವು.
ಅಲ್ಲ, ನಮಗೆ ಗೊಂದಲ ಏನಾಗುವುದಂದ್ರೆ, ಒಂದ್ ಕಡೆ ಪರಮೇಶ್ವರ ಸದನದಲ್ಲಿ ಹೇಳಿಕೆ ಹೇಳ್ತಾರೆ, ತನಿಖೆ ಈಗ ಶುರುವಾಗಿದೆ ಅಷ್ಟೇ, ಅದು ಎಲ್ಲ SITಗೆ ನಾವು ಬಿಟ್ಟಿದ್ದೇವೆ, ಅವರೇ ಅದರ ನಿರ್ಧಾರ ತಗೊಳ್ತಾರೆ. ಇದರ ಮಧ್ಯೆ ನಿಮ್ಮದೇ ಪಕ್ಷದ ಶಾಸಕರು ಒತ್ತಾಯ ಮಾಡ್ತಾರೆ, ಇನ್ನು ಗುಂಡಿ ಅಗೆಯೋದ್ರಲ್ಲಿ ಅರ್ಥ ಏನು? ನೀವಿಲ್ಲಿ ಹೇಳ್ತೀರಿ ಇನ್ನೂ 40 ಗುಂಡಿ ಆಗಿ.
ಅಲ್ಲ,
ಇದರ ಬಗ್ಗೆ ಈ ಒಟ್ಟು ವಿಚಾರವನ್ನ ಪಕ್ಷ ನಿರ್ವಹಣೆ ಮಾಡ್ತಿರುವ ಬಗ್ಗೆ ನಿಮ್ಮಲ್ಲೇ ಗೊಂದಲ ಇರುವಾಗ ಅನಿಸ್ತಾ ಇದೆ.
ಗುಂಡಿ ಅಲ್ಲ ಅಲ್ಲ ಗುಂಡಿ, ಆ ಗುಂಡಿಯಲ್ಲಿ ಅಸ್ಥಿ ಪಂಜರ ಉಂಟು ಅಂತ ನಾವೇ ಹೇಳಿಲ್ಲ.
ಇಲ್ಲ ಇಲ್ಲ.
ಯಾರು ಅನಾಮಿಕ ಇದ್ದಾನೆ, ಅವರು ಇಂಥ ಗುಂಡಿಯಲ್ಲಿ ಇಷ್ಟು, ಇಂಥ ಗುಂಡಿಯಲ್ಲಿ ಇಷ್ಟು ಲೆಕ್ಕ ಕೊಟ್ಟದ್ದು ಅವರೇ ಕೊಟ್ಟದ್ದು. ಆ ಲೆಕ್ಕ ಪ್ರಕಾರ ಅಲ್ಲಿ ಇಲ್ಲಲ್ಲ, ಅದು ನಮ್ಗೆ ಇರುವಂತ ಸಂದೇಹ. ಇನ್ನೊಂದು ನಮ್ಗೆ ತುಂಬಾ ಸಂದೇಹ ಬರ್ಲಿಕ್ಕೆ ಕಾರಣ ಇರುವಂತದ್ದು ಸ್ವತಃ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಹೇಳಿದ್ರಲ್ಲ, ಎಡಪಂಥೀಯರ ಕಾರಣಕ್ಕೋಸ್ಕರ ಇದನ್ನು ಮಾಡಿದ್ದೇವೆ ಅಂತ ಅವರೇ ಹೇಳಿದಾರಲ್ಲ. DKಶಿ ಅವರ ಷಡ್ಯಂತ್ರ ಅಂತ ವಿಧಾನಸಭೆಯಲ್ಲಿ ಹೇಳಿದಾರಲ್ಲ. ಮತ್ತೆ ಹೇಗೆ ಇದನ್ನು ನಂಬುದು?
ಅಲ್ಲ, ಅಲ್ಲಿ
ನಮ್ಮ ಮೇಲೆ ಯಾಕೆ ಇದು ಮಾಡುದು? ಸರ್ಕಾರದ ಕಡೆಯಿಂದಲೇ ಈ ಸ್ಟೇಟ್ಮೆಂಟ್ ಬಂದಿದೆ.
ಅಸಹಜ ಸಾವಿನ ಬಗ್ಗೆ ಅಲ್ಲಿ ಗ್ರಾಮ ಪಂಚಾಯತ್ ಕೂಡ ಮಾಹಿತಿ ಕೊಟ್ಟಿದೆ 270.
ಅದ್ರ ಬಗ್ಗೆ ನಮ್ದೇನ್ ತರ್ಕ ಇಲ್ಲ. ಅಸಹಜ ಸಾವಾಗಿದ್ರೆ ಮತ್ತೆ ಏನು ಹತ್ಯೆ ಪ್ರಕರಣ ಆಗಿದ್ರೆ ಯಾವುದೂ ಕೂಡ ತನಿಖೆ ಆಗ್ಲಿ, ಅದರ ಬಗ್ಗೆ ನಮ್ದೇನು ತರ್ಕ ಇಲ್ಲ.
ತನಿಖೆ ಮಾಡ್ತಾ ಇದ್ದಾರೆ, ಮತ್ತೆ ಯಾಕೆ
ಮಾಡ್ಲಿ.
ಅಲ್ಲ, ಈಗ ಅದು
ಅಲ್ಲ, ತನಿಖೆ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಕ್ಷೇತ್ರದ ಹೆಸರು, ಕ್ಷೇತ್ರದ
ನಮ್ಮದಿರುವಂತದ್ದು ಆ ಮನುಷ್ಯ ಯಾರು ಅಂತ ಗೊತ್ತಿಲ್ಲ, ಆ ಮನುಷ್ಯ ಇಂಥ ಗುಂಡಿಯಲ್ಲಿ ಇಷ್ಟು, ಇಂಥ ಗುಂಡಿಯಲ್ಲಿ ಇಷ್ಟು, ಇಂಥ ಗುಂಡಿಯಲ್ಲಿ ಇಷ್ಟು ಲೆಕ್ಕ ಕೊಟ್ಟದ್ದು ಅವರಲ್ಲ, ಅದನ್ನು ಮಾಡ್ಬೇಕಲ್ಲ,
ಈಗ ತನಿಖೆ ಮಾಡ್ತಿರೋದು SIT.
ಮಾಡ್ಲಿ.
ಇವನ್ ಸರ್ಕಾರಕ್ಕೂ ಅದು ಬಾಧ್ಯಸ್ಥ ಅಲ್ಲ, ಅಂದ್ರೆ ಅವರು ವರದಿ ಕೊಡ್ಬೇಕಾದ್ದು ನ್ಯಾಯಾಲಯ.
ನಾನು ಒಂದೇ ಮಾತಲ್ಲಿ ಹೇಳ್ತೇನೆ, ತನಿಖೆ ಮಾಡುವುದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಅದು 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 ಪೂರ್ಣಗೊಳ್ಳುವ ಮೊದಲೇ ಈ ಎಲ್ಲ ಬೆಳವಣಿಗೆಗಳು ಯಾಕೆ?
ಮಧ್ಯಂತರ ವರದಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ನಿಮ್ಗೆ ಏನು ತನಿಖೆ ಇವತ್ತಾಗಿದೆ ಅದರ ವರದಿಯನ್ನು ಕೊಡ್ಬೋದಲ್ಲ,
ಮಧ್ಯಂತರ ವರದಿ ಕೊಡುವ.
ಕೊಡ್ಬೋದಲ್ಲ. ತನಿಖೆ ಮೊನ್ನೆ ಪರಮೇಶ್ವರ್ ಅವರು ಹಿಂದಿನ ದಿವಸ ನಾನು ಇದರ ಬಗ್ಗೆ ಪೂರ್ಣವಾದ ವರದಿಯನ್ನು ನಾಳೆ ವಿಧಾನಸಭೆಯಲ್ಲಿ ಕೊಡ್ತೇನೆ ಅಂತ ಹೇಳಿದ್ರು, ವಿವರ ಕೊಡ್ತೇನೆ ಅಂತ ಹೇಳಿದ್ರು.
ಅಲ್ಲ, ವಿವರ ಕೊಡ್ತೇನೆ,
ವಿವರ ಕೊಡ್ಲಿಲ್ಲ ಅಲ್ಲ.
ಮೊನ್ನೆ ನಿನ್ನೆ ಮಾತಾಡ್ತೇನೆ.
FSL ವರದಿ ಬಂದಿಲ್ಲ.
ವಿವರ ಅದನ್ನು ಹಿಂದಿನ ದಿವಸ ಹೇಳ್ಬೋದಿತ್ತಲ್ಲ, ಅದು ತನಿಖೆ ಆಗ್ತದೆ ಮತ್ತೆ ಕೊಡ್ತೇನೆ ಅಂತ ಹೇಳ್ಬೋದಿತ್ತಲ್ಲ, ಅದನ್ನು ವಿಧಾನಸಭೆಯಲ್ಲಿ ಹೇಳ್ಬೇಕಾ?
ಈಗ ಈಗ ನಡೀತಾ ಇರೋದು ಕೋರ್ಟಿನ ಮೂಲಕ ಜುಡಿಷಿಯಲ್ ಕೋರ್ಟ್ ನಡೀತಾ ಇರುವಂತ
ಅದರ ಬಗ್ಗೆ ನಮ್ದೇನು ಆಕ್ಷೇಪ ಇಲ್ಲ, ತನಿಖೆ ಆಗ್ಲಿ ಅಂತ ಹೇಳೋದು ನಾವು.
ಕ್ಷೇತ್ರದ ಬಗ್ಗೆ.
ಅಲ್ಲ, ನೀವು ಅಷ್ಟು ಇಂಟ್ರೀಮ್ ರಿಪೋರ್ಟ್ ಯಾಕೆ ನಿಮ್ಗೆ ಅದು ಮತ್ತೆ ಯಾಕೆ ಕೇಳ್ತಾ ಇದ್ದೀರಾ?
ನಂಗೆಲ್ಲ ಇದು ಸಾರ್ವಜನಿಕರಿಗೆ ಬೇಕಿದು.
ಅದು ತನಿಖೆ ಪೂರ್ಣ ಆಗುವವರೆಗೆ ಯಾಕೆ ಕಾಯಲ್ಲ ನೀವು?
ಅಲ್ಲ ಅಲ್ಲ ಅಲ್ಲ,
ಕಾಯ್ದ ಅಲ್ಲ, ಒಂದ್ ನಿಮಿಷ, ನಾವು ಕಾಯ್ಬೇಕು ಅಂತ ಏನಾದ್ರೂ ಅಗ್ರಿಮೆಂಟ್ ಉಂಟಾ? ಕಾಯ್ಲಿಕ್ಕಿಲ್ಲ, ಕೊಡ್ಲಿ. ಸರ್ಕಾರ ನಾವು ಡಿಮಾಂಡ್ ಮಾಡೋದಕ್ಕೆ ಏನ್
ಅಲ್ಲಲ್ಲ
ಅಲ್ಲ, ಅವರೇ ನಿಮ್ಗೆ
ಸಮಸ್ಯೆ?
ಅಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮತ್ತು DCM.
ಕೊಡ್ಬೇಕಂತ ಅವರೇ SIT ಕೋರ್ಟಿಗೆ, ಸರ್ಕಾರಕ್ಕೂ ಅಲ್ಲ, ಕೋರ್ಟಿಗೆ ಕೊಡ್ಬೇಕಾಗಿರುವಂಥದ್ದು.
ಸರ್ಕಾರ ಇರುವುದು ಸಾರ್ವಜನಿಕರಿಗೆ ಕೊಡಬೇಕು. ಆಯ್ತು, ಕೊಡ್ಲಿ.
ತನಿಖೆ ಸ್ಟಾರ್ಟ್ ಸ್ಟೇಜ್ ಇದೆ ಅಂತ ಹೇಳ್ತಾರೆ.
ಎಷ್ಟು ದಿನ ಆಯ್ತು ಒಕ್ಲಿಕ್ಕೆ ಇದು ಇದು ಗುಂಡಿ ತೆಗಿಲಿಕ್ಕೆ?
ಈಗ ಯಾವುದಾದ್ರೂ ತನಿಖೆ 15 ದಿವಸದಲ್ಲಿ ಮುಗೀತದೆ. ಅದು ಇದರಲ್ಲಿ ಅಲಿಗೇಷನ್ ಇರುವಂತದ್ದು ಯಾವುದು, ಅದರ ನಂತರ ಎಷ್ಟು ದೂರುಗಳು ಬರ್ತದೆ.
ಆಯ್ತು, ನಾವು ತನಿಖೆ ವರದಿ ಕೊಡಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ?
ಗುಂಡೂರಾಮ ಅಲ್ಲ, ಗುಂಡೂರಾಮನ ಕೇಸ್ ಹೋಗಿದೆ.
ವರದಿ ಕೊಡಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ?
ಈಗ ಇದರ ನಡುವೆ ಬಿಜೆಪಿ ಶಾಸಕರು ಈ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಲ್ಲಿ ಒಂದು ಹೈಡ್ರಾಮಾ ಸೃಷ್ಟಿ ಮಾಡುವಂತದ್ದು ಇದು ತನಿಖೆಯ ಮೇಲೆ ಒತ್ತಡ ಹೇರಿದಂತಾಗಲ್ವಾ?
ಹೌದು, ಕ್ಷೇತ್ರದ ಪರವಾಗಿದೆ.
ಅಲ್ಲ, SIT ತನಿಖೆಯ ಬಗ್ಗೆ ಪರವಾಗಿ ಮಾತಾಡಿದ್ದಾರೆ ಬಂದವರು ಸಹ, ವಿರೋಧ ಮಾತಾಡ್ಲಿಲ್ಲ.
ಮತ್ತೆ ಯಾಕೆ
ಹಿಂದೂ ಕ್ಷೇತ್ರ ಮತ್ತೆ SIT ಬೇರೆ ಬೇರೆ.
ಸದನದಲ್ಲೇ ಮಾತಾಡೋದು.
ಅಲ್ಲ, ಅವರು ದೇವಸ್ಥಾನಕ್ಕೆ ಬಂದದ್ದು, ದೇವಸ್ಥಾನಕ್ಕೆ
ಆಕ್ಷೇಪ ಬರುವುದು?
ಅಲ್ಲ, ದೇವಸ್ಥಾನಕ್ಕೆ
ಬರಬಾರ್ದ.
ತನಿಖೆಯ ಬಗ್ಗೆ ಆಕ್ಷೇಪ ಮಾಡಿ
ಬರೋದು ಯಾರು ಹಿಂಗೆ ಹಾಸನದಿಂದ ವೆಹಿಕಲ್ ತಗೊಂಡು ಹಾಗೆಲ್ಲ ಬರಲ್ಲ, ಬರೋದು ಸಣ್ಣ
ಈ ಸಲ ರಾಘವರೇ, ಈ ಸಲ ದೇವಸ್ಥಾನಕ್ಕೆ ಬಂದದ್ದು ಈ ಸಲ ಸುದ್ದಿ ನಿಮ್ಮ ಮುಖಾಂತರ ಸುದ್ದಿ ಆಗಿದೆ.
ಅದೇ ನೀವು ಹೇಳೋದು ಅದು ಮೊನ್ನೆ ಅವರು ಹೀಗೆ ದೇವಸ್ಥಾನಕ್ಕೆ ಬಂದದ್ದು
ಹಿಂದೆ ನಡ್ಕೊಂಡು ಸಮೇತ ಗುಂಪು ಗುಂಪಾಗಿ ದೇವಸ್ಥಾನಕ್ಕೆ ಬಂದ ರೆಕಾರ್ಡ್ ಇದೆ.
ಅಲ್ಲ, ಅಲ್ಲ ನೀವೀಗ ಹೇಳ್ತಿರೋದು ಅದು ಅವರಿಗೆ ಬೆಂಬಲ ಸೂಚಿಸಿ ಬಂದದ್ದಲ್ಲ ಅಂತ ಹೇಳುದು.
ಇದು ಹೊಸತಲ್ಲ ಬರುದು.
ಬಿಜೆಪಿಯಿಂದ ಅವ್ರು ಸುಮ್ಮನೆ ದೇವಸ್ಥಾನಕ್ಕೆ ಬಂದ್ರು ಹೋದ್ರು ಅಷ್ಟೇ, ಬೇರೆ ಬೇರೆ ಯಾವ ಉದ್ದೇಶ ಇರಲಿಲ್ಲ.
ಅಲ್ಲ, ನಮ್ಮ ನಮ್ಮ
ಅಲ್ಲಿ ಮತ್ತೆ ಮಾಧ್ಯಮದವರಿಗೆ
ಹಿಂದೂ ಕ್ಷೇತ್ರ
ಅಲ್ಲ, ಹಿಂದೂ ಕ್ಷೇತ್ರ ಅದನ್ನ ನಿಮ್ಗೆ ಒಂದು ಮಾತಲ್ಲಿ ನಾನು ಕ್ಲಿಯರ್ ಹೇಳಿದ್ದೇನೆ.
ಹೇಳಿಕೆ ಕೊಡುವಾಗ ಹಾಗೆ ಕೊಡ್ಬೇಕು
ಕೊರಗಜ್ಜನ ಕಟ್ಟೆ, ಕೊರಗಜ್ಜನ ದೈವ ಕೂಡ ನಮ್ಗೆ ಅತ್ಯಂತ ಶ್ರೇಷ್ಠ. ಅಷ್ಟೇ ಧರ್ಮಸ್ಥಳದ ಬಗ್ಗೆ ಕೂಡ ಅಷ್ಟೇ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕಾಳಜಿ ಇರುವವರು. ಅಲ್ಲಿಗೆ ಏನಾದ್ರೂ ಅಪಚಾರ ಬೇರೆ ಬೇರೆ ಇದು ಸಂಗತಿ ಬರುವಂತ ಸಂದರ್ಭದಲ್ಲಿ ಅದನ್ನ ಕಾಪಾಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
ಅಂತ ಹೇಳ್ತೀರ.
ಕೊಟ್ಟಿದ್ದೇವೆ.
ತಪ್ಪಾಗ್ತಾ ಇದೆ ಅಂತಂದಾಗ, ಇದು ವ್ಯತಿರಿಕ್ತವಾಗಿ ಹೋಗ್ತಾ ಇದೆ ಅಂತಂದಾಗ ನಿಮ್ಮ ಇದರಿಂದ ಆಗ್ಬೇಕಲ್ಲ, ನಿಮ್ಮಿಂದ ಏನ್ ಆಕ್ಷನ್ ಆಗ್ತಾ ಇದೆ?
ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿದೆ ಅದರ ಮೇಲೆ ಕೇಸ್ ಮಾಡ್ಲಿ.
ಏನಾಗಿದೆ ಅದ್ರ ಮೇಲೆ?
ಎಲ್ಲಿ ಕೊಟ್ಟಿದ್ದೀರಿ? ಎಲ್ಲೂ ಕೊಟ್ಟಿಲ್ಲ.
ಎಲ್ಲೆಲ್ಲಿ ಅಲ್ಲಲ್ಲ
ಅಲ್ಲಿ
ಎಲ್ಲೆಲ್ಲಿ ಆಗಿದೆ?
ಕೊಟ್ಟಿದೆ
ದಾಖಲೆ ಎಲ್ಲ ಕೊಟ್ಟು
ಅಲ್ಲ, ಎಲ್ಲಿ ಆಗಿದೆ?
ಕೇಸ್ ಕೊಟ್ಟದನ್ನ
ಅಲ್ಲ ಅಲ್ಲ, ಎಲ್ಲೆಲ್ಲಿ ಆಗಿದೆ?
ಎಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಅಲ್ಲಿ ಇಷ್ಟು
ಯಾವ
ನಾವು ಕೊಟ್ಟಿದ್ದೇವೆ. ನಮ್ಮ ಇಡೀ ಜಿಲ್ಲೆಯ ಬೇರೆ
ಕೊಡ್ತೇವೆ ಕೊಡ್ತೇವೆ.
ಎಲ್ಲೆಲ್ಲಿ ಅಂತ ಹೇಳಿ,
ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಂಪ್ಲೇಂಟ್ ಕೊಟ್ಟಿದೆ,
ಅಲ್ಲ ಎಲ್ಲೆಲ್ಲಿ ಅಂತ ಹೇಳಿ
ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟಿದೆ.
ಎಷ್ಟಾಗಿದೆ ಆಗಿದೆ ಏನಲ್ಲ, ಅದ್ರ ಬಗ್ಗೆ ಏನು ಪೊಲೀಸರು ಏನು ಏನ್
ಅದು ಲೆಕ್ಕ
ಆಕ್ಷನ್ ತಗೊಂಡಿದ್ದಾರೆ.
ಹೇಳಿದ್ರ, ಏನ್ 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 ಆಕ್ಷನ್ ಮಾಡಿದಾರೆ?
FIR ಮಾಡ್ಬೇಕಲ್ಲ, ಕಂಪ್ಲೇಂಟ್ ಕೊಟ್ಟದಕ್ಕೆ FIR ಮಾಡ್ಬೇಕು. ನೋಡಿ, ಪರಮೇಶ್ವರ್ ಕೊಟ್ಟ ಹೇಳಿಕೆಯನ್ನು ಸಹ ನೀವು ಕೇಳಿರ್ಬೋದು. 24 ಮರ್ಡರ್ ಮಾಡಿದ ಅವರ ಹೆಸರು ಹೇಳಿ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು, ಬಂಧನ ಮಾಡಬೇಕು ಅಂತ ಇವರು ಶಾಸಕರು ಹೇಳಿದಲ್ಲ, ಪರಮೇಶ್ವರೇ ಹೇಳಿದ್ದು. ಪರಮೇಶ್ವರು ಗೃಹಮಂತ್ರಿಯಾಗಿ ಹೇಳುವಾಗ ಅವರು ಆಲೋಚನೆ ಮಾಡಿಯೇ ಹೇಳಿರ್ತಾರೆ. ಪರಮೇಶ್ವರ್ ಹೇಳಿಕೆ ಕೊಟ್ಟರು.
ಅವರಲ್ಲಿ ಬಿಜೆಪಿ ವಿಪಕ್ಷ ನಾಯಕರೇ ಕೇಳಿರುವಂತದ್ದು
ನೀವು ಹೇಳಿದ್ದಕ್ಕೆ ಅವರು ಉತ್ತರ ಕೊಟ್ಟದ್ದು. ನಿಮ್ಮ ಪಕ್ಷದ ಶಾಸಕರು ವಿಷಯಕ್ಕೆ ಅವರು ಪ್ರತಿಕ್ರಿಯೆ
ಅಲ್ಲ, ಒಂದು ಒಂದು ತೀರ್ಮಾನ ಅಲ್ಲ,
ಅವರು ಹೋಮ್ ಮಿನಿಸ್ಟರ್ ಅವರು.
ಕೊಟ್ಟಾರೆ.
ಒಂದು ತೀರ್ಮಾನ ಕೊಡುವಾಗ ಅವರು ಗೃಹಮಂತ್ರಿಯಾಗಿ ತೀರ್ಮಾನ ಕೊಟ್ಟಿದ್ದಾರೆ.
ನೀವು ಅವರು ಹೇಳಿದ್ರು ಅಂತ
ಅಲ್ಲ, ವಿಪಕ್ಷ ನಾಯಕರೇ ಅದರ ಬಗ್ಗೆ
ವಿಪಕ್ಷ ನಾಯಕರು ಏನ್ ಮಾತಾಡ್ಬೇಕು ಮಾತಾಡಿದ್ದಾರೆ, ಅವರು ಗೃಹಮಂತ್ರಿಯಾಗಿ ಏನ್ ತೀರ್ಮಾನ ತಗೊಳ್ಬೇಕು ಕೊಟ್ಟಿದ್ದಾರೆ.
ಅಲ್ಲ, ಅವರ ಯಾವ ಉದ್ದೇಶಕ್ಕಾಗಿ ಈಗ ಬಿಜೆಪಿ ಶಾಸಕರು ಅದನ್ನು ಮಾಡಿದ್ರು, ಎತ್ತಿದ್ರು ಅಂತ ಅವರಿಗೆ ಗೊತ್ತಿರ್ಲಿಲ್ಲ.
ಅಲ್ಲ, ಅದು
ಅದೇ ವಿಡಿಯೋವನ್ನು ಇಟ್ಕೊಂಡೆ
ನಿನ್ನೆ ವಿಧಾನಸಭೆಯಲ್ಲಿ ಅವರು ಮಾತಾಡಿದ ನೀವು ಸಹ ಕೇಳಿದಿರಿ, ನಾನು ಸಹ ಕೇಳಿದ್ದೇನೆ. ಅದಕ್ಕೆ ಉತ್ತರ ಅವರು ಗೃಹ ಮಂತ್ರಿ ಅವರು ಕೊಟ್ಟಿದ್ದಾರೆ.
ಅದು ಯಾಕಾಯ್ತು ಅಂತ ಅಷ್ಟು ಬಿಜೆಪಿ ಶಾಸಕರಿಗೆ ಅಷ್ಟು ಮಾಹಿತಿ ಇರ್ಲಿಲ್ವೇ?
ಅದು ನಾನು ಅಲ್ಲ ಅಲ್ಲ ಅಲ್ಲ
ಈಗಿನ ಒಂದು ಎಡಿಟೆಡ್ ವಿಡಿಯೋ ಅನ್ನೋದು ಕೂಡ ಒಂದು ಕನಿಷ್ಠ ಮಾಹಿತಿ ತಗೊಂಡು ಮಾತಾಡ್ಬೋದು.
ಅಲ್ಲಲ್ಲ, ಇದು ಕ್ಲಿಯರ್. ವಿಧಾನಸಭೆಯಲ್ಲಿ ಆಗಿರುವ ಚರ್ಚೆ, ವಿಧಾನಸಭೆಯಲ್ಲಿ ಏನು ಚರ್ಚೆ ಮಾಡಿದ್ದಾರೆ ಅದಕ್ಕೆ ಗೃಹ ಮಂತ್ರಿ ಅವರು ಉತ್ತರ ಕೊಟ್ಟಿದ್ದಾರೆ.
ಒಂದು ಅದೇ
ಆ ಚರ್ಚೆ ಇಲ್ಲಿ ಯಾಕೆ? ಅಲ್ಲಿಯ ಚರ್ಚೆ
ಇದು ಕೂಡ ಅಲ್ಲೇ ಆಗಿರೋದು. ಬೇರೆ ಎಲ್ಲ ಚರ್ಚೆ ಅಲ್ಲೇ ಆಗಿರೋದು.
ಅಲ್ಲ, ಇದು ಸಾರ್ವಜನಿಕವಾಗಿ ಆಗಿರುವ ಚರ್ಚೆ. ನಾನು ಏನು ಮಾತಾಡಿದ್ದೇನೆ ಇದು ಸಾರ್ವಜನಿಕ ಚರ್ಚೆ.
ಪ್ರಶ್ನೆ ಏನಂದ್ರೆ, ನಿಮ್ಮ ಶಾಸಕರು ವಿಧಾನಸಭೆಯಲ್ಲಿ ಜನರನ್ನ ಯಾಕೆ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅಂತ.
ನೀವು ಯಾಕೆ ಮಿಸ್ಗೈಡ್ ಮಾಡ್ತಾರೆ ಅಂತ ಹೇಳುದು? ನೀವು ಯಾಕೆ ಹೇಳುದು? ಯಾವುದು?
ಶಾಸಕರು ಎತ್ತಿದ್ದಕ್ಕೆ
ಸರ್ಕಾರ ಒಪ್ಕೊಂಡಿದಲ್ಲ.
ಸರ್ಕಾರ ಒಪ್ಪಿದ ನಂತರ ನಿಮ್ಗೆ ಯಾಕೆ ಚರ್ಚೆ?
ಸರ್ಕಾರಿಯಲ್ಲಿ
ಸರ್, ಗೃಹ ಮಂತ್ರಿ ಅವರು ಹೇಳಿದ್ದಾರೆ, ಗೃಹ ಮಂತ್ರಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಏನ್ ಹೇಳಿದ್ದಾರೆ ಗೃಹ ಮಂತ್ರಿ ಅವರು? ಒಪ್ಪಿದಾರ, ಹೌದು ಅಂತ ಹೇಳಿದಾರ?
ಅಲ್ಲ, ಅವರ ಬಂಧನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಅಂತೆಲ್ಲ ಹೇಳಿದಾರಲ್ಲ.
ಅವ್ರು ಹೇಳಿದ್ದು ಆಕ್ಷನ್ ತಗೊಳ್ಳಿ ಅಂತ.
ನೀವು ಹೇಳಿದಾರ ಅಂತ ಅನ್ಕೊಂಡಿದಾರ ಅವರು.
ಅಷ್ಟಾದ್ರೂ ಹೇಳಿದಾರಲ್ಲ ರಾಘವರೇ.
ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಕೇಳಿದ ಮೇಲೆ ಅವರು ಹೇಳಿದ ಆಕ್ಷನ್
ತೊಂದ್ರೆ ಇಲ್ಲ. ವಿಧಾನಸಭೆಯಲ್ಲಿ ಆ ಚರ್ಚೆ ಆದಾಗ, ವಿಧಾನಸಭೆಯಲ್ಲಿ ಮಾತಾಡುವಾಗ ಶಾಸಕರು ಏನು ಮಾತಾಡಿದ್ದಾರೆ ಅಂತ ಅವರಿಗೆ ಗೊತ್ತು, ಗೃಹ ಮಂತ್ರಿಯಾಗಿ ಅವರು ಉತ್ತರ ಏನು ಕೊಡ್ತಾರೆ ಅಂತ ಅವರಿಗೂ ಗೊತ್ತು. ಅವರ ಇಲಾಖೆ ಎಲ್ಲ ಅವರ ಕೈಯಲ್ಲಿರುವುದು. ಆದ್ರಿಂದ ಅವರೆಲ್ಲ ಚರ್ಚೆ ಮಾಡಿಯೇ ಕೊಟ್ಟಿರ್ತಾರೆ.
ಶಾಸಕರು ಕೊಡ್ತಾರೆ ಮುಂದಿನ ದಿವಸಗಳಲ್ಲಿ.
ಅವರು ಮಾಹಿತಿ ಇಲ್ಲದೆ ಮಾತಾಡಿದ್ದಾರೆ ಅಂತ ಅನ್ಸಲ್ಲ.
ಅಲ್ಲ, ಮಾಹಿತಿ ಇಲ್ಲದೆ ಮಾತಾಡಿದ್ರೆ ನೀವು ನೆಕ್ಸ್ಟ್ ನಿಮ್ಗೆ ಸಿಗ್ತಾರೆ, ಅವ್ರ ಹತ್ರ ಮಾತಾಡಿ.
ಈಗ ನಿಮ್ಮ ವಿರೋಧ ಪಕ್ಷದ
ನೀವು ವಿಪಕ್ಷ
ಅಲ್ಲ ಗಿರಿಧರ್ರೆ, ನೆಕ್ಸ್ಟ್ ನಿಮ್ಗೆ MLA ಅವರು ಸಿಗ್ತಾರೆ. ಅಕಸ್ಮಾತ್ ನಿಮ್ಗೆ ಅಂತ ಚರ್ಚೆ ಇದ್ರೆ ಅವ್ರು ಬರ್ತಾರೆ, ಅವ್ರ ಹತ್ರ ಮಾತಾಡಿ.
ಈಗ 24 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಅವರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ, ಅದು ಫಸ್ಟ್ ಹೇಳಿದವರ ಮೇಲೂ ಕ್ರಮ ಆಗ್ಬೇಡವಾ?
ಆರೋಪಿ
ಅಲ್ಲ, ಅದನ್ನು ಗೃಹ ಮಂತ್ರಿಯವರು ಆ ವಿಧಾನಸಭೆಯ ಒಳಗೇನೆ ಉತ್ತರ ಕೊಟ್ಟಿದ್ದಾರೆ. ಸರ್ಕಾರ ಉತ್ತರ ಕೊಟ್ಟ ನಂತರ ನಾನು ಅದಕ್ಕೆ ಇನ್ನು ಅದು ತಪ್ಪು ಇದು ಸರಿ ಅಂತ ನಾನು ಹೇಳಲಿಕ್ಕೆ ಆಗುದಿಲ್ಲ. ವಿಧಾನಸಭೆಯ ಒಳಗೆ ಆಗಿರುವ ಚರ್ಚೆ ವಿಧಾನಸಭೆಯ ಒಳಗೆ ಗೃಹ ಮಂತ್ರಿ ಅವರೇ ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಉತ್ತರ. ಈ ನಾನು ಅಲ್ಲ, ಕರೆಕ್ಟ್. ನಾವು ಇವತ್ತು ಹೇಳುದು, ಹಿಂದೆ ಸಹ ಹೇಳಿದ್ದು, ಮುಂದೆ ಸಹ ಅದನ್ನು ಹೇಳ್ತೇನೆ. ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ, ಧಾರ್ಮಿಕ ಕ್ಷೇತ್ರಕ್ಕೆ ಅಪಚಾರ ಆದ್ರೆ, ಧರ್ಮಸ್ಥಳದ ದೇವಸ್ಥಾನಕ್ಕೆ ತೊಂದರೆ ಆದ್ರೆ ಅದರ ಪರವಾಗಿ ನಿಲ್ಲುವುದು ನಮ್ಮ ಜವಾಬ್ದಾರಿ. ಧಾರ್ಮಿಕ ಕ್ಷೇತ್ರ, ಹಿಂದುತ್ವ ಮತ್ತು ನಮ್ಮ ದೇವಸ್ಥಾನಕ್ಕೆ ಅಪಚಾರ ಆಗ್ಬಾರ್ದು. ಅದಕ್ಕೆ ಏನಾದರೂ ಆಗುದಿದ್ರೆ ನಮ್ಮ ವಿರೋಧ ಇದೆ, ಅದಕ್ಕೆ ಬೆಂಬಲ ಕೊಡುವಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ದೇವಸ್ಥಾನಕ್ಕೆ ಧಕ್ಕೆ ಬರುವ ರೀತಿ ಮತ್ತೆ ಬಾಕಿ SIT ಇನ್ನೊಂದು ಮತ್ತೊಂದು ತನಿಖೆ ಆಗುವುದಕ್ಕೆ ನಮ್ಮ ಏನೂ ಅಭ್ಯಂತರ ಇಲ್ಲ, ಅದಕ್ಕೆ ಬೆಂಬಲ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.